1000ದಿಂದ 2000 ಮೀಟರ್ಗಳ ಆಳದಲ್ಲಿ ವಾಸಿಸುವಂತಹ ಸಮುದ್ರದ ಜೀವಿಗಳು ಭೂಮಿ ಮೇಲೆ ಬರ್ತಾ ಇದ್ದಾವೆ. ಇದಕ್ಕೆ ವೈಜ್ಞಾನಿಕವಾಗಿ ಹಾಗೂ ಪುರಾಣಗಳ ಪ್ರಕಾರ ಎರಡು ರೀಸನ್ಗಳಿದಾವೆ. ಆದ್ರೆ ಲೈಫಲ್ಲಿ ಸೂರ್ಯನೇ ನೋಡದೇ ಇರೋ ಒಂದು ಮೀನು ಸೂರ್ಯನ್ ನೋಡಕ್ಕೋಸ್ಕರ ಮೇಲ್ ಬಂದಿದೆ ಅನ್ನೋದು ಒಂದು ಕತೆ ಮಾತ್ರ. ಸಮುದ್ರದ ದಡಕ್ಕೆ ಬಂದು ಸಾಯ್ತಿರೋ sea devil angler fish ಆಗ್ಲಿ ಅಥವಾ ore fish ಆಗ್ಲಿ, ಸಮುದ್ರದ ಆಳದಲ್ಲಿರೋ ಒತ್ತಡಕ್ಕೆ ಹಾಗೂ ಅಲ್ಲಿರೋ ಉಷ್ಣಾಂಶಕ್ಕೆ ಹೊಂದ್ಕೊಂಡಿರುತ್ತೆ. ಇವುಗಳು ಸಮುದ್ರದ ಮೇಲ್ ಬರೋದಕ್ಕೆ ಇರೋ ವೈಜ್ಞಾನಿಕ ಕಾರಣಗಳೇನಪ್ಪಾ ಅಂದ್ರೆ, ಅಲ್ಲಿರೋ ಉಷ್ಣಾಂಶದಲ್ಲಿ ಹೆಚ್ಚು ಕಡಿಮೆ ಆದಾಗ ಅಥವಾ ಅಲ್ಲಿರೋ ಒತ್ತಡದಲ್ಲಿ ಏನಾದ್ರೂ ಬದಲಾವಣೆ ಆದಾಗ ಅಥವಾ ಯಾವ್ದಾದ್ರು ಒಂದು ಪ್ರಿಡಿಟರ್ ಜೀವಿಯಿಂದ ತಪ್ಪಿಸ್ಕೊಳ್ಳೋದಕ್ಕೆ ಮೇಲ್ ಬರೋ ಸಾಧ್ಯತೆಗಳು ವೈಜ್ಞಾನಿಕವಾಗಿದೆ. ಇನ್ನು ಪುರಾಣಗಳ ಪ್ರಕಾರ ಹೇಳೋದಾದ್ರೆ, ಮೂರು ದೈತ್ಯಾಕಾರದ ಜೀವಿಗಳು ಮೇಲ್ ಬರ್ತಾ ಇದೆ ಅಂತ ಪುರಾಣ ಸೂಚಿಸುತ್ತೆ. ಗ್ರೀಕ್ ಮೈಥಾಲಜಿಲಿ ಬರುವಂತಹ ಲೆವಿಯತನ್ ಅನ್ನೋ ಜೀವಿ ಹಾಗೂ ಜೀವಿಶ್ ಮೈಥಾಲಜಿಲಿ ಬರುವಂತಹ ಕ್ರ್ಯಾಕನ್ ಅನ್ನೋ ಜೀವಿ ಎರಡೂ ಕೂಡ ತಮ್ಮ ನೇಚರ್ ಅಲ್ಲಿ ರಾಕ್ಷಸಿ ಗುಣಗಳನ್ನು ಹೊಂದಿರ್ತವೆ ಹಾಗೂ ಹ್ಯುಮ್ಯಾನಿಟಿಯ ಸರ್ವನಾಶಕ್ಕೆ ಬಂದಿದೆ ಅಂತ ಅವುಗಳು ಹೇಳ್ತವೆ. ಹಾಗೂ ಮೂರನೆಯ ಜೀವಿ ಮಕರ. ಇದು ಹಿಂದೂ ಹಾಗೂ ಬುದ್ಧಿಸಂ ಮೈಥಾಲಜಿಗೆ ಸೇರೋ ಒಂದು ಜೀವಿಯಾಗಿದ್ದು, ಇದು ಒಂದು ದೈವಿ ಗುಣಗಳನ್ನು ಸೂಚಿಸುತ್ತೆ ಹಾಗೂ ಹ್ಯುಮ್ಯಾನಿಟಿಯ ರಕ್ಷಣೆಗಾಗಿ ಬರುತ್ತೆ ಅಂತ ಪುರಾಣಗಳು ಹೇಳ್ತವೆ. ಇವುಗಳಲ್ಲಿ ನಿಮಗೆ ಯಾವ್ದು ನಿಜ ಅನ್ಸುತ್ತೆ, ಕೆಳಗಡೆ ಕಮೆಂಟ್ ಮಾಡಿ.